ಪ್ಯೂರ್ ನಾಟಿ ಅಣ್ಣ ಇದು.
ಪ್ಯೂರ್ ನಾಟಿ 10-15ವರೆಗೂ ಹೋಗ್ತಾ ಇರುತ್ತೆ. ಅಂದರೆ ಒಳ್ಳೆ ಚೆನ್ನಾಗಿದೆ ಯಾವಾಗ ಹೇಳ್ತಾರೆ.
ಅವೈಲೇಬಲ್ ಇರ್ತೈತೆ ಯಾವಾಗೂ.
ಇದು turkey koli ನೋಡಿ ಹೆಂಗಿದೆ ಅಂತ ಹೇಳಿ, ಭಯಾನಕ ಇದೆ. ಇಲ್ಲಿ ತಗೊಂಡು ಹೋಗ್ಬೋದು. ಎಲ್ಲ ವೈಟ್ ಟಗರುಗಳೆಲ್ಲ ಇದಾವೆ.
ಇದು ಬಂದು 2,500 ಸರ್. ಬಂದು ಈರೋಡು, ತಮಿಳ್ನಾಡು ತಳಿ.
ತಮಿಳ್ನಾಡು ಕಣ ರೇಟು
ನಾರ್ಮಲ್ ಆಗಿ 10,000, 11,000, 9,000ದಿಂದ ಇದೆ.
10,000. ಹಾಂ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗಣೇಶ್ ನಾಯಕ್ ಎಸ್, Devara Krupe farmhouse, Maravalli ಗ್ರಾಮ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ, ಕರ್ನಾಟಕ. ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ಇವತ್ತು ಆನೇಕಲ್ ತಾಲೂಕಿನ ಚಂದಾಪುರ ಒಂದು ಗ್ರಾಮದಲ್ಲಿ ಇವತ್ತಿನ ಕುರಿ ಕೋಳಿ ಸಂತೆ ಮಾರ್ಕೆಟಲ್ಲಿ ಬಂದಿದ್ದೇವೆ. ಈ ಒಂದು ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಕುರಿ ಕೋಳಿನ ಸೇಲ್ ಆಗ್ತಿದೆ, ಮಾರ್ಕೆಟಿಂಗ್ ರೇಟ್ ಯಾವ ರೀತಿ ಇದೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಒಂದು ಶನಿವಾರ ದಿವಸ ಈ ಮಾರ್ಕೆಟಿಂಗ್ ನಡೆಯುತ್ತೆ, ಇದು ಯಾವ ರೀತಿಯಾಗಿ ನಡೀತಾ ಇದೆ, ಇಲ್ಲಿ ಯಾವ ರೀತಿಯ ವಿಧ ವಿಧವಾದ ಒಂದು ಕೋಳಿಗಳೇ ಆಗಲಿ ಅಥವಾ ಕುರಿಗಳಾಗಿ ಬಂದಿದ್ದಾವೆ ಎಂಬುದನ್ನು ಈ ಒಂದು ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಆನೇಕಲ್ ತಾಲೂಕಿನ ಚಂದಾಪುರ ಗ್ರಾಮದಲ್ಲಿರುವಂತಹ ಒಂದು ಶನಿವಾರದ ಸಂತೆ. ಇಲ್ಲಿ ನಾಟಿ ಕೋಳಿ, ಅದರಲ್ಲೂ ಈ ಫೈಟರ್ ಕೋಳಿಗಳು ಅಂದರೆ ಹಸಿರು ತಳಿ ಕೋಳಿ ಏನಿದಾವಲ್ಲ ಇವು ಜಾಸ್ತಿ ಇರುತ್ತೆ. ಹಾಗೆ meke, kuri ಈ ರೀತಿಯಲ್ಲಿ ಸಂತೆ ನಡೆಯುತ್ತೆ ಸ್ನೇಹಿತರೆ. ಇದು ವಾರಕ್ಕೆ ಒಂದು ಟೈಮ್ ಅಂದರೆ ಶನಿವಾರ ದಿವಸ ಸಂತೆ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡೋಣ ಒಂದೊಂದಾಗಿ ಈ ಕೋಳಿಯ ರೇಟ್ ಯಾವ ರೀತಿ ಇದೆ ಎಲ್ಲವನ್ನು ಒಂದು ತಿಳಿದುಕೊಳ್ಳೋಣ. ನೋಡ್ತಿದ್ದೀರಲ್ಲ, ಇದು ಹಸಿಲ್ ಕೋಳಿ, ವೈಟ್ ಫೈಟರ್ ಕೋಳಿ ಇವೆಲ್ಲ. ಸೊ ಇದರ ಒಂದು ರೇಟನ್ನೆಲ್ಲ ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.
ಆಫ್ ಮಾಡೆ.
<laughs> ನೋಡ್ತಿದ್ದೀರಲ್ಲ, ಇವೆಲ್ಲ ಹುಂಜ. ನೋಡೋಣ ಇಲ್ಲಿ ಏನಿದ್ದಾರೆ ಅಜ್ಜರಿಗೆಲ್ಲ ಕೇಳೋಣ ಯಾವ ರೀತಿ ರೇಟು ಏನಿದೆ ಅಂತ ಹೇಳಿ. ಅದ ಏನದ ರೇಟ್ ಇದ್ರದ್ದು? ರೇಟ್ ಏನಿದೆ ಅಜ್ಜ ಇದ್ರದ್ದು? 3,000. ಓಹೋ, ಎಲ್ಲರೂ ಆಡಿದ್ದೆ ಅಣ್ಣ ಇದು? ಆಡೈತೆ ಈಗ ಆಡಿಸ್ಬೇಕಾ? ನೋಡ್ತಿದ್ರಲ್ಲ, 3,000 ರೇಟು ಈ ಫೈಟರ್ ಕೋಳಿಗೆ. ಇದೇ ರೀತಿಯಲ್ಲಿ ತುಂಬ ವೆರೈಟಿ ಇದಾವೆ ಫೈಟರ್ ಕೋಳಿಗಳು. ಯಾರು ಇದ್ರೆ ಇಲ್ಲಿ ಬಂದು ತಗೋಬಹುದು ಇಲ್ಲಿ. ಸ್ನೇಹಿತರೆ, ಇಲ್ಲೊಂದು ಇದೆಯಲ್ಲ ಫೈಟರ್ ಕೋಳಿ, ಇದ್ರ ಬಗ್ಗೆ ಒಂದು ತಿಳಿದುಕೊಳ್ಳೋಣ. ಅದು ಓನರ್ ಇಲ್ಲಿದ್ದಾರೆ, ಅವ್ರ ಹತ್ರ ಮಾತಾಡೋಣ ಬನ್ನಿ. ಸರ್, ಇದು ಏನು ರೇಟ್ ಸರ್ ಇದು ಕೋಳಿದು?
ಇದು ಬಂದು 2,500 ಸರ್.
2,500. ಯಾವ ಸರ್ ತಳಿ ಇದು?
ಇದು ಬಂದು ಈರೋಡು, ತಮಿಳ್ನಾಡು ತಳಿ.
ತಮಿಳ್ನಾಡು ತಳಿ. ಏನು ಫೈಟಿಂಗ್ ಎಲ್ಲ ಹೋಗಿದೆ ಅಣ್ಣ ಅಥವಾ
ವೈಟ್ ಇಲ್ಲ ಇಲ್ಲ, ಎಲ್ಲ ಫ್ರೆಶ್ ಕೋಳಿಗಳು ಈಗ ಇನ್ಮೇಲೆ ಹೋಗ್ತಾವೆ ಅಷ್ಟೇ, ಸೇಲ್ ಮಾಡಕ್ಕೆ ತಂದಿರೋದು.
ಇನ್ಮೇಲೆ ಫೈಟಿಂಗ್ ಎಲ್ಲ ಹೋಗುತ್ತಣ್ಣ? ಅಣ್ಣ, ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತಲ್ಲ ಅಣ್ಣ ಇದು?
ಎಲ್ಲ ಥರ ಕೋಳಿನೂ ನಮ್ಮ ಹತ್ರ ಸಿಗುತ್ತೆ.
ಎಲ್ಲ ಥರ ಕೋಳಿ ಸಿಗುತ್ತಣ್ಣ. ರೇಟ್ ಅಣ್ಣ?
ರೇಟು ರೀಸನಬಲ್ ಇರುತ್ತೆ, 2,000ದಿಂದ 10,000ದವರೆಗೂ ಇರ್ತವೆ ರೇಟ್ಗಳು.
ಇದ್ರ ಮೇಲೆ ಕ್ವಾಲಿಟಿ ಮೇಲೆ ರೇಟ್ ಆಗುತ್ತೆ ಸರ್.
ಓಕೆ ಓಕೆ, ಅದು ಯಾವ ರೀತಿ ಕ್ವಾಲಿಟಿ ಮೇಲೆ ಅದ್ರ ಮೇಲೆ. ಇದು ನಾವು ಹೆಂಗೆ ಗೊತ್ತಾಗುತ್ತೆ ಕ್ವಾಲಿಟಿ ಅಂದರೆ ಯಾವ ರೀತಿ ಏನಾದರೂ?
ಅದು ಎಲ್ಲರಿಗೂ ಗೊತ್ತಾಗಲ್ಲ, ಕೆಲವ್ರಿಗೆ ಮಾತ್ರ ಅದ್ರ ಬಗ್ಗೆ ತಿಳಿದಿರೋರ್ಗೆ ಮಾತ್ರ ಗೊತ್ತಾಗ್ತದೆ ಅಷ್ಟೇ ಅವು.
ಹಾಂ ಹಾಂ ಅಣ್ಣ, ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತಲ್ಲಣ್ಣ?
ಖಂಡಿತ.
ನಿಮ್ಮ ನಂಬರ್ ಹೇಳ್ತೀರಣ್ಣ? ಹಾಂ,
9844824550 ಗಿರೀಶ್ ಅಂತ, ಇಲ್ಲೇ ಆನೇಕಲ್ಲು.
ಓಕೆ ಅಣ್ಣ. ಹಾಂ, ಆನೇಕಲ್ಲಣ್ಣ.
ಬೇರೆ ಕಡೆಗೆ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೇವೆ. ನಮ್ಮ ಕಡೆ ಅಂದರೆ ಬಸ್ ಇದ್ದರೆ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಆಗತ್ತೆ.
ಓಕೆ ಅಣ್ಣ, ಓಕೆ, thank you ಅಣ್ಣ, thank you. Turkey ಕೋಳಿ ನೋಡಿ ಸ್ನೇಹಿತರೆ, turkey ಇಲ್ಲಿಂದನೇ ತಗೊಂಡು ಹೋಗಿದ್ದೆ. ನಮ್ಮ ಒಂದು Devara Krupe farmhouse ಏನಿದೆಯಲ್ಲ, ಸೊ ಇವ್ರ ಕಡೆಯಿಂದನೇ turkey ಕೋಳಿಯನ್ನು ತಗೊಂಡು ಹೋಗಿದ್ದೆ. ಮೂಟೆ ಮೂಟೆಗಟ್ಟಲೆ ಕೋಳಿಗಳನ್ನ ತುಂಬ್ಕೊಂಡಿರ್ತಾರೆ. ಇವ್ರದ್ದೊಂದು ಫಾರ್ಮ್ ಹೌಸ್ ಎಲ್ಲ ಇರುತ್ತೆ. ಸೊ ಇವ್ರ ಕಡೆ ನಾವು ನೋಡಿ ಗಿಣಿ ಪೋಲ್ ಕೋಳಿ, ನೀವು ನಮ್ಮ ಫಾರ್ಮ್ ಹೌಸಲ್ಲಿ ನೋಡಿರ್ಬೋದು ಈ ರೀತಿ ಗಿಣಿ ಪೋಲ್ ಕೋಳಿಗಳನ್ನೆಲ್ಲ. ಸ್ನೇಹಿತರೆ, ಇಲ್ಲಿ ಬರೀ ನಾಟಿ ಕೋಳಿ ಅಷ್ಟೇ ಅಲ್ಲ, turkey ಕೋಳಿ, ಹಾಗೆ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು ಮೇಕೆಗಳೆಲ್ಲ ಇದ್ದಾವೆ. ಸ್ನೇಹಿತರೆ ನೋಡ್ಬೋದು, ಯಾರು ಬಂದರೆ ಇಂಟ್ರೆಸ್ಟ್ ಇರೋರು ಇಲ್ಲಿ ಬರ್ಬೋದು, ಇಲ್ಲಿ ತಗೊಂಡು ಹೋಗ್ಬೋದು. ಎಲ್ಲ ವೈಟ್ ಟಗರುಗಳೆಲ್ಲ ಇದ್ದಾವೆ, ಒಳ್ಳೆ ರೇಟು. ಕುರಿ ಇದು ಒಂದು ಕುರಿಗಳಿದಾವಲ್ಲ, ಇದರದ್ದು ಎಳಗ ಮರಿದು ಓನರ್ ಹತ್ರ ಮಾತಾಡೋಣ. ಸರ್ ನಮಸ್ಕಾರ. ಸರ್, ಏನು ಸರ್ ನಿಮ್ಮ ಕುರಿಗಳದ್ದು ಯಾವ ಸರ್ ತಳಿ ಇದು?
ಅವು ಒಂದು 4 ಕೆಳಗ, ಇದು ನಾಟಿ ಲೋಕಲ್.
ಇವು ಲೋಕಲ್ ನಾಟಿ ಸರ್ ಇವು. ಹಾಂ ಹಾಂ ಸರ್, ಎಲ್ಲ ಏನು ರೇಟ್ ಸಿಗುತ್ತೆ ಸರ್ ಇವು?
ಎಲ್ಲ 13.5, ಅವು 16.
13.5, 16. ಸೊ ಈ ರೀತಿ ದೊಡ್ಡವಿರೋವೆಲ್ಲ 16. ಸೊ ಈ ಸ್ವಲ್ಪ ಅದರಲ್ಲೇ ಸೈಜ್ ಕಡಿಮೆ ಇರೋದು.
ಕಮ್ಮಿ ಇದೆ.
ಹಾಂ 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 ಸರ್, ಎಲ್ಲಿ ಬರುತ್ತೆ ಸರ್ ನಿಮ್ಮ ಅಡ್ರೆಸ್? ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೆಂಗೆ ಮಾಡ್ಬೋದು?
ಬೆಸ್ಮಾನಹಳ್ಳಿ, ಇಲ್ಲಿಂದ 8 ಕಿಲೋಮೀಟ್ರ್ ಚಂದಾಪುರದಿಂದ.
8 ಕಿಲೋಮೀಟ್ರು. ಸರ್ ನಿಮ್ಮ number, phone number?
944 88 950 69.
9448895069. ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಹತ್ರ ಸಿಗುತ್ತಲ್ಲ ಸರ್? ಸ್ನೇಹಿತರೆ ಬರ್ಬೋದು, ಇಲ್ಲಿ ಸರ್ ಇರ್ತಾರೆ, ಅವ್ರ ಹತ್ರ ಬಂದು ನಿಮಗೆ ಯಾವ ರೀತಿ ಎಳಗ ಮರಿ ಅದರಲ್ಲಿ ಮತ್ತು ನಾಟಿ ಮರಿ ಈ ರೀತಿ ಮರಿಗಳು ಇರ್ತವೆ ಇವ್ರ ಕಡೆ. ಸರ್ ಎಷ್ಟು ಸಿಗ್ಬೋದು ನಿಮ್ಮ ಹತ್ರ ಬಂದು ಬಲ್ಕಲ್ಲಿ ತೊಗೊಳ್ಳೋದಂದ್ರೆ?
ಇರುತ್ತೆ 50, 100 ಎನಿ ಟೈಮ್
50-100 ಸಿಗುತ್ತೆ. ಸ್ನೇಹಿತರೆ ನಿಮಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬನ್ನಿ, ಇವ್ರ ಹತ್ರ ಬಂದು ತಗೊಳ್ಳಿ. 50-100 ಒಂದು ಸರ್ ನಿಮ್ಗೆ ರೀಸನಬಲ್ ಇರುತ್ತಲ್ಲ ಯಾರು ಮಾತುಕತೆಯಲ್ಲಿ?
ರೀಸನಬಲ್ ಇರುತ್ತೆ.
ರೀಸನಬಲ್ ಇರುತ್ತಲ್ಲ. ಓಕೆ ಸ್ನೇಹಿತರೆ, ಎಲ್ಲ ರೀಸನಬಲ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದವರು ಬನ್ನಿ, ಇವ್ರ ಹತ್ರ ಮಾತಾಡ್ಕೊಳ್ಳಿ, ಒಂದು ರೇಟ್ ಮಾಡ್ಕೊಂಡು ತೊಗೊಂಡು ಹೋಗಿ. ಈಗ ಎಲ್ಲ NLM scheme ನಡೀತಾ ಇದೆ, ಎಲ್ಲ 100 ಕುರಿ 200 ಕುರಿ ಶೆಡ್ ಮಾಡ್ತಾ ಇದ್ದಾರೆ, 50% ಸಬ್ಸಿಡಿ ಅಂತ ಹೇಳಿ. ಆ ಸ್ಕೀಮಲ್ಲಿ ಯಾರು ತೊಗೊಳ್ದಿದ್ರೆ ಇವ್ರ ಹತ್ರ ಬರ್ಬೋದು. ಒಳ್ಳೆ ಒಳ್ಳೆ ಮರಿಗಳಿದ್ದಾವೆ, ನೋಡ್ಬೋದು, ಒಳ್ಳೆ ಶೈನಿಂಗ್ ಮರಿಗಳಿದ್ದಾವೆ. ನಾವು ಮೊಬೈಲಲ್ಲಿ ನೋಡೋದಕ್ಕಿಂತ ಇದು ಹತ್ರ ಬಂದು ನೋಡಿದಾಗ ಇನ್ನೂ ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ ಮರಿಗಳು, ನಿಮಗೂ ಇಷ್ಟ ಆಗುತ್ತೆ. ಬನ್ನಿ ಇದನ್ನು ತಗೊಂಡು ಹೋಗಿ. Thank you sir, thank you. ಹಾಗೆ ಈ ಕಡೆ ಬಂದರೆ ಮೇಕೆಗಳು ಮಾರ್ಕೆಟಿಂಗ್ ಚೆನ್ನಾಗಿ ಮಾರ್ಕೆಟಿಂಗ್ ನಡೀತಾ ಇದೆ, ಒಳ್ಳೆ ಒಳ್ಳೆ ಮರಿಗಳು ಬಂದಿದ್ದಾವೆ.
ಭಾರಿ ಮರಿಗಳು ಸ್ನೇಹಿತರೆ, ಒಳ್ಳೆ ದೊಡ್ಡ ಸಂತೆ ಇದು. ನೋಡ್ತಿರ್ಬೋದು ಎಲ್ಲ ರೇಟು ನೋಡಿ ಯಾವ ರೀತಿ ವ್ಯಾಪಾರ ಮಾಡ್ತಿದ್ದಾರೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಇಲ್ಲಿ ನೋಡಿ, ಈ ಕಡೆ ಅವರು ಕೊಡ್ತಾ ಇದ್ದಾರೆ, ದುಡ್ಡು ಕೊಡ್ತಾ ಇದ್ದಾರೆ. ಫುಲ್ ಬೀಸ್ ಮರಿಗಳಿದಾವೆಲ್ಲ. ಹಾಂ
ಓನರ್ ಟೊಪ್ಪಿದ ಓನರ್.
ಬರ್ರಿ ಸ್ನೇಹಿತರೆ, ಇವತ್ತು ಇಲ್ಲಿ ನೋಡಿ ಎಂತೆಂಥ ಮರಿಗಳಿದಾವೆ, ಒಳ್ಳೆ ಬೀಸ್ ಮರಿಗಳು ನೋಡ್ಬೋದು. ಅಣ್ಣ ಯಾವ್ದಣ್ಣ ಇದು ತಳಿ? ಇದು ತಳಿ ಯಾವ್ದಣ್ಣ ಇದು?
ಹಾ ತಲೆ ತಟ್ಟಿ ಹೋತಪ್ಪ.
ಹಾಂ ನೋಡಿ ಪಾಪ ವ್ಯಾಪಾರ ಮಾಡ್ತಾ ಇದ್ದಾರೆ. ನೀವು ಮಾಡಿ ಅಣ್ಣ ವ್ಯಾಪಾರ.
ಕೇಳಪ್ಪ ಎಷ್ಟು ಕೊಡ್ತೆ ಕೇಳ,
ನೋಡ್ತಿದ್ರಲ್ಲ, ವ್ಯಾಪಾರ ಫುಲ್ ವ್ಯಾಪಾರ ಮಾಡ್ತಾ ಇದ್ದಾರೆ. 23,500 ಹೇಳ್ತಿದ್ದಾರೆ ಈ ಒಂದು ಟಗರಿಗೆ.
ಕೇಳ ಎಷ್ಟು ಕೊಡ್ತೆ ಕೇಳ,
ಒಳ್ಳೆ ಟಗರಿದೆ, ಬೋಡ.
ಕೇಳ ಎಷ್ಟು ಜನ ಕೊಡ್ತೇನಾ
ನೋಡ್ತಿದ್ರಲ್ಲ ವ್ಯಾಪಾರ ಯಾವ ರೀತಿ ಮಾಡ್ತಾರೆ ಅಂತ ನೀವು ನೋಡ್ಬೋದು. ನೀವು ಕೂಡ ಸಂತೆಯಲ್ಲಿ ಬಂದು ಈ ರೀತಿ ವ್ಯಾಪಾರ ಮಾಡ್ಬೋದು. ಹೊಸಬರು ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ ಇದು.
ಕೇಳಿ, ಎಷ್ಟು ಕೊಡ್ತೀರಣ್ಣ? ಎಷ್ಟ್ಗ? 15,000. ನಮ್ದಾಗಲ್ಲ ಹೋಗಯ್ಯಪ್ಪ. 21,000 ಮರಿ ಕೇಳ್ತಾರಲ್ಲ ನಮ್ದಾಗ. ಇಲ್ಲ ಆಗಲ್ಲ, ಸುಮ್ಮನೆ ಹಿಡ್ಕೊಂಡು ನನಗೆ ಆಗಲ್ಲ ಹೋಗೋದು, ಇಲ್ಲ ಆಗಲ್ಲ ಕೊಡಲ್ಲ. 21,000 ಮರಿ ಕೇಳ್ತಾರ ಅಣ್ಣ, ಸಣ್ಣ ಮರಿ ಬರಲ್ಲ 15,000ಗ.
ನೋಡ್ತಿದ್ರಲ್ಲ ಯಾವ ರೀತಿ ಬಾರ್ಗೇನಿಂಗ್ ಮಾಡ್ತಿದ್ದಾರೆ.
ಇಲ್ಲ ಬರಲ್ಲ ಸುಮ್ಮನೆ ಯಾಕೆ?
ಹೊಸಬ್ರಾದವರು ತುಂಬ ಕೇರ್ಫುಲ್ ಆಗಿ ಬರ್ಬೇಕು ಮಾರ್ಕೆಟಲ್ಲಿ. ಈ ರೀತಿ ಬಾರ್ಗೇನಿಂಗ್ ಇರುತ್ತೆ, ನೀವು ಕೂಡ ಈ ರೀತಿ ಬಾರ್ಗೇನಿಂಗ್ ಮಾಡ್ತಾ ಇರಬೇಕು.
ಏ ಇಲ್ಲ ಕೊಡಲ್ಲಪ್ಪ ನಮ್ಮ ಮರಿ, ಸುಮ್ಮನೆ ಕೊಡೋದು ಯಾಕ? ಇಲ್ಲ ಕೊಡೋದು ಹೋಗೋದು ಮರಿ, ಯಾವ್ದು ಕೊಡೋಗ?
25,000 ಮರಿಗೆ 15,000 ಹೇಳ್ತಿದ್ದಾರೆ. ಓನರ್ ಒಪ್ತಾ ಇಲ್ಲ, ಕಸ್ಟಮರ್ ಬಿಡ್ತಾ ಇಲ್ಲ. ನೋಡೋಣ, ಹಗ್ಗ ಜಗ್ಗಾಟ ನಡೀತಾ ಇದೆ. ಫೈನಲ್ ಎಷ್ಟಾಗುತ್ತೆ ಅಂತಲೂ ಕೂಡ ನೋಡೋಣ. ಸೆಂಟ್ರಲ್ಲಿ ಮಾತಾಡ್ತಿದ್ದಾರೆ, ಸೆಂಟ್ರಲ್ಲಿ ಮಾತಾಡಿ ವ್ಯಾಪಾರನೂ ಕೂಡ ಕೂರಿಸ್ತಾ ಇದ್ದಾರೆ ಇವರು. ನೋಡಿ ಎಲ್ಲ ಕಡೆ ಈ ರೀತಿ ಇರುತ್ತೆ. ಅಣ್ಣ ನಿಮ್ಮೂರು?
ಆ ನಮ್ಮೂರು ಸೂಲಗಿರಣ್ಣ, ಸೂಲಗಿರಿ.
ನಿಮ್ಮೂರು ಅಣ್ಣ? ಸುಳಿರಣ್ಣ. ಹಾಂ ಅಣ್ಣ, ಏನು ಮರಿಗಳು ಎಷ್ಟಿದಾವಣ್ಣ ನಿಮ್ಮ ಕಡೆ?
ನಮ್ದ ನೋಡೋಣ ಎಂಟಿದೆ.
ಇವೆಲ್ಲ ನಿಮ್ಮದೇ ಅಲ್ಲಣ್ಣ?
ಹಾಂ ಎಲ್ಲ ನಮ್ಮದೇ, ಓದ್ನ ಎಲ್ಲ ನಮ್ಮದೇ.
ಹಾಂ ಹಾಂ, ಎಲ್ಲ ದೊಡ್ಡ ದೊಡ್ಡ ಇದಾವಣ್ಣ, ಹೋಗ್ತಾ ಇಲ್ಲ.
ಹಾಂ ಎಲ್ಲ ದೊಡ್ಡೋದೇ ಇದೆ ನೋಡೋಣ.
ಹಾಂ ಇಲ್ಲ,
ಎಲ್ಲ 25, 26, 18, 20,000.
ಹಾಂ ಒಂದೊಂದು ವೇರಿ ಆಗ್ತಾ ಹೋಗುತ್ತೆ.
ಹಾಂ ಒಂದೊಂದು ಮಾಲ್ ಪ್ರಕಾರ ವ್ಯಾಪಾರ ಆಗುತ್ತೆ.
ಹಾಂ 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 ಹಾಂ, ಚೆನ್ನಾಗಿದಾವಣ್ಣ ಎಲ್ಲ. ಮತ್ತು ಹೋತಗಳು ಎಷ್ಟು ಸಿಗ್ಬೋದು ನಿಮ್ಮ ಕಡೆ? ಡೈರೆಕ್ಟಾಗಿ ಬಂದರೆ ಒಂದು 50, 100,
ಡೈರೆಕ್ಟಾಗಿ ಬಂದರೆ ನಮ್ಮ ಹತ್ರ 10, 15 ಇರ್ತದೆ ನಮ್ಮ ಹತ್ರ ಅಷ್ಟು.
10, 15 ಯಾವಾಗಲೂ ಇರುತ್ತೆ ಅಣ್ಣ. ನಿಮ್ಮ ನಂಬರ್ ಏನಾದ್ರು ಕೊಡ್ತೀರಣ್ಣ?
ಓಕೆನಾ.
ಅಣ್ಣ ಹೇಳ್ರಣ್ಣ.
9626 21 21 99 38.
9626212199 3. ಸ್ನೇಹಿತರೆ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ 10, 15ವರೆಗೂ ಹೋಗ್ತಾ ಇರುತ್ತೆ. ಅಂದರೆ ಒಳ್ಳೆ ಚೆನ್ನಾಗಿದೆ, ಯಾವಾಗಲೂ ಸಿಗುತ್ತಂತೆ. ಒಂದು 10, 15 ಯಾವಾಗಲೂ ರೆಡಿ ಇರುತ್ತಂತೆ ಇವ್ರ ಹತ್ರ. ಅದು ನಾರ್ಮಲ್ ರೆಡಿ ಅಂತಂದರೆ ಈ ಹೋತಗಳು ನೋಡಿದರೆ ಸಾಕು, ನೀವು ತುಂಬ ಇಷ್ಟಪಡ್ತೀರಾ. ಒಳ್ಳೆ ಚೆನ್ನಾಗಿದೆ. ಸೊ ಬನ್ನಿ, ಇಷ್ಟ ಆದವ್ರು ಬಂದು ತಗೊಳ್ಳಿ. ವಿಡಿಯೋ ಯೂಟ್ಯೂಬ್ ಹಾಂ, ನೋಡಿ ಸ್ನೇಹಿತರೆ, ನಮ್ಮ ಅಂಕಲ್ ಅವರು ಇಲ್ಲಿ ಬಂದು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಎಂಥ ಓತ ಬೇಕು, ಎಂಥ ಕುರಿ ಬೇಕು, ಎಂಥ ನಾಟಿ ಕೋಳಿ ಬೇಕು, ಎಲ್ಲವನ್ನು ಕೊಡಿಸ್ತಾರೆ ಇವರು.
ಪಕ್ಕ ಬ್ರೋಕರು.
ನಿಮ್ಗೆ ಏನು ಯಾವ ರೇಟಲ್ಲಿ ಬೇಕು ಆ ರೇಟ್ ಹೊಂದಿಸ್ಕೊಡ್ತಾರೆ. ಬನ್ನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇರಲಿ ಇರಲಿ. ಇಲ್ಲಿ ನಿಮಗೆ ಯಾವ ಬೇಕು ಅವಾಗ ಸಿಗುತ್ತೆ ಇವ್ರ ಕಡೆ. ನೋಡಿ, ಇಲ್ಲಿ ಮೇಕೆಗಳೆಲ್ಲ ಸಿಗುತ್ತೆ ನೋಡಿ ಇವ್ರ ಹತ್ರ. ಅಣ್ಣ, ನಿಮ್ಮೂರು ಸುಳ್ಗೆರೆ ಅಣ್ಣ. ನಿಮ್ಮ ಕಡೆ ಎಷ್ಟು ಇರ್ತಾನೆ ಯಾವಾಗಲೂ?
ನಮ್ ಕಡೆ ಯಾವಾಗ 10-20 ಇರುತ್ತೆ.
10-20 ಯಾವಾಗಲೂ ಇರುತ್ತೆ. ಯಾವೆಲ್ಲ ರೀಸನಬಲ್ ಪ್ರೈಸ್ ಇರುತ್ತೆ ಅಥವಾ ಫಿಕ್ಸ್ಡ್ ರೇಟ್ ಇರುತ್ತಣ್ಣ?
ಇಲ್ಲ ನಾ ಒಂದೊಂದು meke ಒಂದೊಂದು ರೇಟ್ ಇರುತ್ತೆ.
ಒಂದೊಂದು meke ಒಂದೊಂದು ರೇಟ್ ಇರುತ್ತೆ.
ಒಂದೊಂದು meke ಒಂದೊಂದು ರೇಟ್.
ನಾರ್ಮಲ್ ಆಗಿದ್ರೆ ಹೆಂಗಿರುತ್ತಣ್ಣ ರೇಟು?
ನಾರ್ಮಲ್ ಆಗಿ 10,000, 11,000, 9,000ದಿಂದ ಇದೆ.
10,000. ಹಾಂ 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 ಹಾಂ. ಅಣ್ಣ, ನಿಮಗೆ ಕಾಂಟ್ಯಾಕ್ಟ್ ನಂಬರು 9655500791.
9655500791.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನವೀನ್ ಗೌಡ ಅಂತ.
ರವೀನ್ ಗೌಡ ಅಲ್ಲ? ಸ್ನೇಹಿತರೆ, ನಮ್ಮ ನವೀನ್ ಅಣ್ಣ ಅವ್ರಿಗೆ ಕಾಲ್ ಮಾಡಿ ನಿಮಗೆ ಬೇಕಾಗಿರೋ ಒಳ್ಳೆ ರೇಟಲ್ಲಿ ಒಳ್ಳೆ ರೀತಿಯ ಮೇಕೆಗಳನ್ನ ಕೊಡ್ತಾರೆ. ನೀವು ಕೂಡ ಇವರಿಂದ ಒಂದು ಒಳ್ಳೆ ಲಾಭನ ಪಡೆದುಕೊಳ್ಳಿ.
ಓಕೆ.
ನೋಡ್ತಿದ್ರಲ್ಲ, ಭಾರಿ ದೊಡ್ಡ market ಸ್ನೇಹಿತರೆ ಇದು. ನಮ್ಮ ಚಂದಾಪುರ market ಅಂದರೆ ಸುಮ್ಮನೆ ಆಗಲ್ಲ. ಎಲ್ಲ ಒಂದು ವೆರೈಟಿ ಇದೆ ನೋಡಿ, ಎಂತೆಂಥ ಮರಿಗಳಿದಾವೆ ಇಲ್ಲೆಲ್ಲ ನೋಡಿ. ಇಲ್ಲೆಲ್ಲ ಕುರಿಗಳು ನೋಡಿ, ರೇಟ್ ఏ ರೀತಿ ಹೇಳ್ತಿದ್ದಾರೆ ಇಲ್ಲಿ. ಬಟ್ಟೆ ರೇಟ್ ಇದೆ ನೋಡಿ. ಅದು ಒಂದು ಒಳ್ಳೆ ತಳಿ ಮರಿಗಿದೆ, ಅದು ಇಷ್ಟ ಆದ್ರೆ ತಗೋಬೋದು. ಅಣ್ಣ, ಯಾವ್ದಣ್ಣ ಇದು? ಯಾವ ಮರಿ ಇದು? ತಳಿ ಯಾವ್ದಿದು? ಹೌದಾ? ಕೆಲವೊಂದು ತಳಿಗಳ ಹೆಸರು ನಮಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ, ಕೆಲವರು ಸಾಕಿರ್ತಾರೆ. ಹಾಂ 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 ಹಾಂ. ಅಣ್ಣ, ನಿಮಗೆ ಕಾಂಟ್ಯಾಕ್ಟ್ ನಂಬರು 9655500791.
9655500791.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನವೀನ್ ಗೌಡ ಅಂತ.
ರವೀನ್ ಗೌಡ ಅಲ್ಲ? ಸ್ನೇಹಿತರೆ, ನಮ್ಮ ನವೀನ್ ಅಣ್ಣ ಅವ್ರಿಗೆ ಕಾಲ್ ಮಾಡಿ ನಿಮಗೆ ಬೇಕಾಗಿರೋ ಒಳ್ಳೆ ರೇಟಲ್ಲಿ ಒಳ್ಳೆ ರೀತಿಯ ಮೇಕೆಗಳನ್ನ ಕೊಡ್ತಾರೆ. ನೀವು ಕೂಡ ಇವರಿಂದ ಒಂದು ಒಳ್ಳೆ ಲಾಭನ ಪಡೆದುಕೊಳ್ಳಿ.
ಓಕೆ.
ನೋಡ್ತಿದ್ರಲ್ಲ, ಭಾರಿ ದೊಡ್ಡ market ಸ್ನೇಹಿತರೆ ಇದು. ನಮ್ಮ ಚಂದಾಪುರ market ಅಂದರೆ ಸುಮ್ಮನೆ ಆಗಲ್ಲ. ಎಲ್ಲ ಒಂದು ವೆರೈಟಿ ಇದೆ ನೋಡಿ, ಎಂತೆಂಥ ಮರಿಗಳಿದಾವೆ ಇಲ್ಲೆಲ್ಲ ನೋಡಿ. ಇಲ್ಲೆಲ್ಲ ಕುರಿಗಳು ನೋಡಿ, ರೇಟ್ ఏ ರೀತಿ ಹೇಳ್ತಿದ್ದಾರೆ ಇಲ್ಲಿ. ಬಟ್ಟೆ ರೇಟ್ ಇದೆ.
ನೋಡಿ, ಅದು ಒಂದು ಒಳ್ಳೆ ತಳಿ ಮರಿಗಿದೆ, ಅದು ಇಷ್ಟ ಆದ್ರೆ ತೊಗೋಬೋದು. ಅಣ್ಣ ಯಾವ್ದಣ್ಣ ಇದು? ಯಾವ ಮರಿ ಇದು? ತಳಿ ಯಾವ್ದಿದು? ಹೌದಾ? ಕೆಲವೊಂದು ತಳಿಗಳ ಹೆಸರು ನಮಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ, ಕೆಲವರು ಸಾಕಿರ್ತಾರೆ.
ಹೇಳ್ತೀರಣ್ಣ?
ಹಾಂ
ಒಂದು 30 31 ಬಂದರೆ ಕೊಟ್ಬಿಡ್ತೀರಿ. 50 kg mutton ಇದೆ.
ಹಾಂ, ನೋಡ್ತೀರಾ ಸ್ನೇಹಿತರೆ, ಸರಿಯಾದ ಮರಿ ಇದೆ, ಒಳ್ಳೆ ಆಳು. 35,000 ಹೇಳ್ತಿದ್ದಾರೆ ಅಣ್ಣರು. ನೋಡಿ, ಯಾರು ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನಿಮ್ಮ ನಂಬರು?
ನಮ್ಮ ನಂಬರ್ 8489098497.
848. ಹಾಂ ಸ್ನೇಹಿತರೆ, ಈ ನಂಬರ್ಗೆ ಕರೆ ಮಾಡಿ. ನಾ ಡಿಸ್ಕ್ರಿಪ್ಷನ್ ಕೂಡ ಈ ನಂಬರ್ನ ಹಾಕಿರ್ತೀನಿ ಆಮೇಲೆ.
ವೀರೇಂದ್ರ.
ಸೊ ವೀರೇಂದ್ರ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ರೀತಿ ಮರಿ ತೊಗೊಳ್ಳಿ. ಚೆನ್ನಾಗಿದೆ ಮರಿ, ಯಾರ್ಯಾದ್ರೂ ಒಳ್ಳೆ ಪ್ಯೂರ್ ನಾಟಿ ಮರಿ ಅಂತ ಬೇರೆ ಒಳ್ಳೆ ರೀತಿ ನೋಡೋಕೆ ಮಾತ್ರ ಭಯಂಕರ ಇದೆ.
ಪ್ಯೂರ್ ನಾಟಿ ಅಣ್ಣ ಇದು.
ಇನ್ನು ಹತ್ರದಿಂದ ನೋಡಿದ್ರೆ ಇನ್ನೂ ಚೆನ್ನಾಗಿ ಆಡಿಸುತ್ತೆ, ಇಂಪ್ರೆಸ್ ಮಾಡುತ್ತೆ ಈ ಮರಿನ. ನೋಡಿ, ಯಾರು ಇಂಟ್ರೆಸ್ಟ್ ಇದೆ ನಾನು ಅಣ್ಣರಿಗೆ ಕಾಲ್ ಮಾಡಿ, ಅವ್ರು ನಿಮಗೆ ಈ ಮರಿನ ಕೊಡ್ತಾರೆ ಅವರೇ. ಎಲ್ಲ ಕ್ರಾಸ್ ಮರಿ, ನಾಟಿ ಮರಿ ಎಲ್ಲ ಇದಾವೆ ಇವರು, ಎಲ್ಲ ಮರಿ. ಸ್ನೇಹಿತರೆ, ಅದು ಬರೋಣ turkey koli, ಗಿಣಿಪೋಲ್ koli. ಸೊ ಅಣ್ಣರದನ್ನ ಮಾತಾಡೋಣ, ಇವರೇ ಓನರ್ ಇದಕ್ಕೆ. ಸೊ ಇದರ ರೇಟು ಮತ್ತು ಇದನ್ನ ಯಾವ ರೀತಿ ಸಾಕೋದು, ಎಲ್ಲಿ ಎಲ್ಲಿ ಸಿಗುತ್ತೆ ಎಲ್ಲದನ್ನ ಇವರ ಅಣ್ಣರ ಹತ್ರ ಇವತ್ತು ಕೇಳೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ಮಣಿಗಂಡನ್.
ಮಣಿಕಂಠನಣ್ಣ. ಯಾವ ಊರಣ್ಣ?
ನಾವು ತಮಿಳ್ನಾಡು ಧರ್ಮಪುರಿ.
ಧರ್ಮಪುರಿ ಅಣ್ಣ. ಅಣ್ಣ, ನಿಮ್ಮ ಕಡೆ ಯಾವ್ಯಾವ ಕೋಳಿ ಸಿಗುತ್ತಣ್ಣ?
ನಮ್ಮ ಹತ್ರ ಎಲ್ಲ ಕೋಳಿ ಸಿಗ್ತದೆ. bathukoli, ಗಿರಿರಾಜ, natikoli, turkey koli, ಸಿಟಿ koli, ಎಲ್ಲ ಕೋಳಿ ಸಿಗ್ತದೆ.
ಹಾಂ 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 ಅಣ್ಣ, ಅಣ್ಣ ಇದು ಏನು ರೇಟ್?
ಕಡಕ್ನಾಥ್,
ನಿಮ್ಮ ಮರಿ ಸಿಗುತ್ತಾ, ದೊಡ್ಡ ಕೋಳಿನೂ ಸಿಗುತ್ತಣ್ಣ?
ಚಿಕ್ಕ ಮರಿಲಿಂದ ದೊಡ್ಡ ಕೋಳಿ ಎಲ್ಲ ಕೋಳಿ ಸಿಗ್ತದೆ.
ಎಲ್ಲ ಕೋಳಿನೂ ಸಿಗುತ್ತಣ್ಣ. ಆ ರೇಟ್ ಏನಾರು ಆಗುತ್ತಣ್ಣ ಹಂಗೆ ಅವರೇಜ್ ರೇಟ್?
ರೇಟು ಒಂದೊಂದು ಕೋಳಿಗೆ ಒಂದೊಂದು ರೇಟು.
ಅಂದರೆ ಇಲ್ಲಿರೋ ಈ ಮರಿಗಳಿಗೆ ಏನು ರೇಟ್ ಸಿಗುತ್ತಣ್ಣ ಇವು?
ಇದು ನಾಟಿ ಮರಿ, ಇದು ನಾಟಿ ಮರಿ ಜೋಡಿ 250 ರೂಪಾಯಿ ಜೊತೆ.
ಹಾಂ, ಜೊತೆ 250 ರೂಪಾಯಿ ನಾಟಿ ಕೋಳಿಗೆ.
ಹಾಂ, ನಾಟಿ ಕೋಳಿ.
ಹಾಂ ಹಾಂ, ಆಮೇಲೆ ಅದು ಇದಕ್ಕೆ, ಓ ಇದು bathukoli ಅಣ್ಣ ಇದು?
ಅದು bathukoli.
ಹಾಂ ಹಾಂ ಹಾಂ, ಇದ್ರದ್ದಣ್ಣ
ಹಾಂ, bathukoli 200 ರೂಪಾಯಿ ಜೋಡಿ bathukoli.
200 ರೂಪಾಯಿ ಜೋಡಿ bathukoli. ಆಮೇಲೆ turkey koli, ಹಾಂ, ಅದರದಣ್ಣ 750 ರೂಪಾಯಿ ಜೊತೆ ಅಣ್ಣ.
ದೊಡ್ಡದಾಗಿರೋ turkey koli, ಅದು ಒಂದು 750 ರೂಪಾಯಿ ಜೊತೆ.
ಮತ್ತೆ
ಇದರಲ್ಲಿ ನೋಡಿ ಸೀಟಿ koli, ಬೆಂಕಿ koli, ಹಾಂ, ಗಿಣಿ ಫೋಲ್, ಗಿಣಿ ಫೋಲ್, ಅದು 300 ರೂಪಾಯಿ ಜೋಡಿ.
ಬೆಂಕಿ koli ಅಂದರೆ ಇದು ಗಿಣಿ ಪೋಲ್ ಅಂತಾರಲ್ಲ, ಹಾಂ ಹಾಂ ಹಾಂ, ಇದರದ್ದು 300 ರೂಪಾಯಿ ಜೋಡಿ ಇವೆಲ್ಲ.
ಇದರಲ್ಲಿ ಗಿರಿರಾಜ ಆಯಿತು, ಅದು 150 ರೂಪಾಯಿ ಜೋಡಿ, 150 ರೂಪಾಯಿ ಜೊತೆ.
ಗಿಳಿರಾಜ 150. ನಾಟಿ ಕೋಳಿ ಏನಂದ್ರೆ ಇನ್ನೊಂದ್ಸಲ ರೇಟ್ ಹೇಳ್ತೀರಾ?
natikoli 250 ರೂಪಾಯಿ ಜೊತೆ.
250 ರೂಪಾಯಿ ಜೊತೆ ನಾಟಿ ಕೋಳಿ. ಸ್ನೇಹಿತರೆ, ನಾಟಿ ಕೋಳಿ ಯಾರ್ಯಾರು ಇವಾಗ ಹೊಸದಿಂದ farmhouse ಮಾಡ್ತಿದ್ರಲ್ಲ, ಇವಾಗ NLM scheme ಬೇರೆ ಬಿಟ್ಟಿದ್ದಾರೆ, 25 ಲಕ್ಷ ಸಬ್ಸಿಡಿ ಇದೆ. ಆ ಸ್ಕೀಮಲ್ಲಿ ನಾಟಿ ಕೋಳಿ ಮರಿಗಳು ಇಲ್ಲಿ 250 ರೂಪಾಯಿ ಜೊತೆ ಅಂತಿದ್ದಾರೆ. ನೋಡಿ, ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡಿ.
ನೀವು ಆ ಸ್ಕೀಮಿಗೆ ವರ್ಕೌಟ್ ಆಗೋದು ಅನ್ಸುತ್ತೆ. ಇವ್ರ ಹತ್ರ ಬಲ್ಕಲ್ಲಿ ಸಿಗುತ್ತಲ್ಲ ನಿಮ್ಮ ಕಡೆ?
ಎಷ್ಟು ಬೇಕಾದ್ರಲ್ಲಿ ಸಿಗ್ತದೆ.
ಹಾಂ ಸ್ನೇಹಿತರೆ, ನೀವೇನು LNM ಸ್ಕೀಮಲ್ಲಿ ಏನಾರು ಪೌಲ್ಟ್ರಿ ಫಾರ್ಮಿಂಗ್ ಮಾಡೋದಿದ್ರೆ ಇವ್ರ ಹತ್ರ ಬಂದು ನೀವು ತೊಗೊಂಡು ಹೋಗ್ಬೋದು ಒಳ್ಳೆ ರೀತಿ. ಆಮೇಲೆ ವ್ಯಾಕ್ಸಿನೇಷನ್ ಮಾಡಿರ್ತೀರಣ್ಣ?
ಎಲ್ಲ 2 ವ್ಯಾಕ್ಸಿನ್ ಹಾಕ್ತೀನಿ.
2 ವ್ಯಾಕ್ಸಿನೇಷನ್ ಆಗಿರುತ್ತೆ. ಸೊ ಇನ್ನೊಂದು ವ್ಯಾಕ್ಸಿನೇಷನ್ ನಾವೇ ಮಾಡ್ಕೊಳ್ಬೇಕು.
ಅದು ನೀವು ಹಾಕು, ಅವರು ಎತ್ಕೊಂಡು ಹೋಗೋರು ಹಾಕ್ಬೋದು.
ಹಾಂ, ಮಾಡ್ಕೋಬೋದು. ಓಕೆ ಅಣ್ಣ. ಅಣ್ಣ, ನಿಮ್ಮ ನಂಬರು?
9677741423.
9677741423. Okay ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಮ್ಯಾಕ್ಸಿಮಮ್ NLM scheme ಮಾಡೋರಿಗಂತೂ ತುಂಬ ಸೂಕ್ತವಾದ ಪ್ಲೇಸ್ ಅನ್ಕೊಂತೀನಿ ಇವ್ರ ಹತ್ರ. ಯಾಕಂದರೆ ಎಲ್ಲ ರೀತಿ ಎಲ್ಲ ಕೋಳಿಗಳು ಇರೋದ್ರಿಂದ ಸೊ ನಿಮಗೆ ಒಂದು ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಮಾಡ್ಕೊಡ್ತಾರೆ. ಜಾಸ್ತಿ ತೊಗೊಂಡ್ರೆ ಕಡಿಮೆ ಮಾಡ್ತಿರಲ್ಲ, ಹೆಚ್ಚು ಕಮ್ಮಿ ಆಗ್ತಿಲ್ಲ.
ಹ್ಞೂ
ಹಾಂ, ಜಾಸ್ತಿ ತೊಗೊಂಡ್ರೆ ಕಡಿಮೆ ಕೂಡ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ ಬನ್ನಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಧರ್ಮಪುರಿ ಟ್ರಾನ್ಸ್ಪೋರ್ಟ್ ಏನಾರು ಇದೆಯಣ್ಣ?
ಹ್ಞೂ ನಮ್ಮದೇ ಗಾಡಿ ಆಯಿತು.
ಆ ಟ್ರಾನ್ಸ್ಪೋರ್ಟ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಅವ್ರದ್ದೇ ಗಾಡಿ ಇದೆ ಅಂತೆ, ಅಲ್ಲಿ ಟ್ರಾನ್ಸ್ಪೋರ್ಟ್ ಕೊಡ್ತಾರಂತೆ. ನೋಡಿ ತೊಗೊಳ್ಳಿ. Thank you ಅಣ್ಣ, thank you, thank you. ನೋಡಿ ಎಂತೆಂಥ ಕೋಳಿ ಇದ್ದಾವೆ ಸ್ನೇಹಿತರೆ. ನೋಡಿ ಫೈಟರ್ ಕೋಳಿ ಇವೆಲ್ಲ 2,500 3,000 ರೇಟ್ ಹೇಳ್ತಾರೆ. ಇದು turkey ಕೋಳಿ ನೋಡಿ ಹೆಂಗಿದೆ ಅಂತ ಹೇಳಿ, ಭಯಾನಕ ಇದೆ ಇದು. ಇವೆಲ್ಲ ಗಂಡು ಕೋಳಿ ಇದು, ಕುರುಗಳು ನೋಡಿ. bathukoli ಎಲ್ಲ ಯಾವ ರೀತಿ ಇದೆ, ಸರಿಯಾಗಿದೆ ಬಾತ್ಕೋಳಿಗಳು, ಸೂಪರ್ ಆಗಿದೆ ಬಾತ್ಕೋಳಿಸೆಲ್ಲ. ಕ್ರಾಸ್ ಕೋಳಿ ಇದ್ದಾವೆ ನೋಡಿ. ಗಿಣಿಪೋಲ್ ಕೋಳಿ, ದೊಡ್ಡ ದೊಡ್ಡ ಕೋಳಿಗಳೆಲ್ಲ. ಗಿಣಿಪೋಲ್ ಅದೇ ಬೆಂಕಿ ಕೋಳಿ ಅಂತ ಹೇಳಿದ್ರಲ್ಲ, ಅದೇ ಕೋಳಿ ಅದು.
ಹಾಗೆ ಸ್ನೇಹಿತರೆ, ಎಲ್ಲರೂ ಈ ನಮ್ಮೊಂದು ಚಾನಲ್ನ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡೋದನ್ನು ಮಾತ್ರ ಮರೀದಿರಿ.
ನೋಡಿ ಈ ರೀತಿ ಎಲ್ಲ ಇದೆ.
ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ತಪ್ಪದೇ ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.